ಈಗ ಎದ್ನ ಬಿದ್ದು ಅಂತ ಓಡ್ಬಿಡ್ತದೆ ನೋಡಿ ಅದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ಸಿಂಪಲ್ ವಿಡಿಯೋ. ಬೆಳಗಿನ ತಿಂಡಿ ಬೇಗ ಆಗಬೇಕು ಅಂದರೆ ನಾನು ಮಾಡಿರೋ ಥರ ಮಾಡ್ಕೊಳ್ಳಿ. ನಾನು ತಿಂಡಿ ಆದಮೇಲೆ ಒಂದು ಸ್ವಲ್ಪ ಹಸನ ಅದ್ರ ಪಾಡ್ಗದು ಎಲ್ಲ ಕಡೆ ಮೇಲಿ ಅಂತ ಬಿಟ್ಟಿದ್ದೆ. ಕೂತಿದ್ದೆ ಹಂಗೆ ಫೋನ್ ನೋಡ್ತಾ. ನವಿಲುಗಳು ತುಂಬ ಬಂದಿದ್ವು. ಅವು ಏನೋ ಒಂಥರ ಹೆಜ್ಜೆ ಸೌಂಡ್ ಥರ ಕೇಳಿಸ್ತಾ ಇತ್ತು. ಏನು ಅಂತ ನೋಡೋಕ್ಕೆ ಹೋದರೆ ತುಂಬ ನವಿಲು ಬಂದಿದೆ. ಅಂದರೆ ನಮ್ಮ ತೋಟದಲ್ಲಿ ಇವಾಗ ಎಂಥದ್ದು ಹುಲ್ಲಿಲ್ಲ, ಅದೆಂಥದ್ದು ಒಂದು ಸತ್ತೆ ಮತ್ತು ಕಾಂಗ್ರೆಸ್ಸು ಸಿಕ್ಕಾಪಟ್ಟೆ ಬೆಳೆದಿದೆ. ಹಾಗೆ ನೋಡೋಣ ಅಂತ ಬಂದರೆ ಎಲ್ಲ ಆರು ಓಡ್ಬಿಟ್ಟು ನನ್ನ ಸೌಂಡ್ಗೆ. ಸೈಲೆಂಟಾಗಿದ್ದರೆ ಯಾರೂ ಇಲ್ಲ ಅಂದರೆ ಅವು ಆರಾಮಾಗಿ ತೋಟದಲ್ಲಿ ಇರ್ತವೆ. ಇಲ್ಲಾಂದರೆ ಹಿಂಗೊಂಚೂರು ಅದು ಹೆಂಗೆ ಕಂಡುಬಿಡ್ತವೋ. ನಾನು ಸೈಲೆಂಟಾಗೆ ಹೋದೆ, ಆದರೂ ಆರ್ಬಿಟ್ಟು ಎಲ್ಲ, ಒಂದು ನಿಂತ್ಕೊಂಡಿಲ್ಲ. ಆಮೇಲೆ ಒಂದು ಈ ಕಡೆ ಬಂದೆ, ಒಂದೇ ಒಂದು ಈ ಮರದ ಹತ್ರ ಇತ್ತು. ಅದನ್ನಾದರೂ ಹತ್ರದಿಂದ ತೋರಿಸೋಣ ಅಂದ್ಕೊಂಡು ಬಂದೆ. ಎಲ್ಲರೂ ನೋಡಿರ್ತೀರ, ನನಗೆ ಹತ್ರದಿಂದ ನೋಡೋ ಆಸೆ ಅಂತ ಬಂದೆ, ಅದು ಕೂಡ ಆರ್ಬಿಡ್ತು. ಹಸು ಇದ್ದರೆ ಇರ್ತವೆ, ನಾನಿದ್ರಂತೂ ಇರೋದೇ ಇಲ್ಲ. ಹಸು ಹಿಂದೆ ಮುಂದೆ ಎಲ್ಲ ಮೇಯ್ತವೆ, ಆದರೆ ನಾನು ಬಂದರೆ ಓಡ್ಬಿಡ್ತವೆ. ಮಳೆ ಇಲ್ಲದೆ ಇರೋದಕ್ಕೆ ತೆಂಗಿನದು ಗೊನೆ ಎಲ್ಲ ಈಜ್ಕೊಂಡಂಗೆ ಆಗ್ಬಿಟ್ಟೈತೆ. ಕೆಲವೊಂದು ಮರದಲ್ಲೆಲ್ಲ ಉದುರೋಯ್ತಾ ಇದೆ ತೆಂಗಿನಕಾಯಿ ಆಗಕ್ಕೆ ಮುಂಚೆನೇ ಆ ರೀತಿ ಆಗೈತೆ. ಒಂದು ಗಿಡಕ್ಕೆ ಮಿನಿಮಮ್ ಅಂದರೂ ಒಂದು 10 ಲೀಟ್ರ್ ನೀರು ಕೊಡಬೇಕು, ಆದರೆ 1 ಲೀಟ್ರೂ ಕೊಡೋಕ್ಕಾಗ್ತಾಯಿಲ್ಲ ಅಂಥ ಪರಿಸ್ಥಿತಿ ಆಗಿದೆ. ನಮ್ಮ ಮುನೇಶ್ವರನ ಹಬ್ಬದಲ್ಲಿ ಮಾಡಿರೋ ಪಜೀತಿ ನೋಡಿ, ಎಲ್ಲ ಕುಡ್ದು ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಹಾಕಿದ್ದಾರೆ. ಇದನ್ನು ಕ್ಲೀನ್ ಮಾಡಬೇಕು. ನಾನು ಈ ಕಡೆ ಬಂದೇ ಇಲ್ಲ, ಇವತ್ತೇ ಬಂದಿದ್ದು. ಹಸು ಬಿಟ್ಟಿದ್ನಲ್ಲ ಅಂದ್ಬಿಟ್ಟು ಕೂತ್ಕೊಳ್ಳೋಣ, ಅದ್ರ ಪಾಡ್ಗದು ಮೇಯ್ತದೆ ಅಂತ ಸುಮ್ಮನೆ ಹಂಗೇ ಕೂತಿದ್ದೆ. ನವಿಲು ಬಂದಿದ್ದಕ್ಕೆ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಚಿಕ್ಕಗಿರೋದ್ರಲ್ಲಿ ನನ್ನಷ್ಟು ಉದ್ದಕ್ಕಿರೋದ್ರಲ್ಲಿ ಗೊನೆ ಬಿಟ್ಟಿದೆ, ಇನ್ನೊಂದು ತುಂಬ ದೊಡ್ಡ ಆಗಿರೋದ್ರಲ್ಲಿ ಗೊನೆ ಬಿಟ್ಟಿದೆ. ಒಂದು 5 ವರ್ಷ ತುಂಬ್ತಲ್ವ, ಇವಾಗ ಫಲ ಬಿಡೋದಕ್ಕೆ ಸ್ಟಾರ್ಟ್ ಆಗ್ತಾ ಇದ್ದಾವೆ. ಆದರೆ ಇವಾಗ ನೀರೇ ಇಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ಪಾಪ ಅದು ಹೆಂಗೆ ಬದುಕ್ತಾವೋ ನಿಜವಾಗೂ ಗೊತ್ತಿಲ್ಲ ಗಿಡಗಳು. ನಮಗೆ ಆಚೆ ನಿಂತ್ಕೊಳ್ಳೋದಿರಲಿ ಕಾಲಿಕ್ಕಾಗ್ತಿಲ್ಲ, ಅಷ್ಟು ನೆಲ ಸುಡುತ್ತೆ. ನೀರು ಕೂಡ ಕಡಿಮೆ ಆಗ್ಬಿಟ್ಟದೆ. ಆ ಬೋರಲ್ಲ ಅಂತ ಈ ಬೋರ್ಗೆ ಎತ್ತಿ ಬಿಡಿಸ್ತೋ, ಯಾವ ಬೋರಲ್ಲೂ ನೀರು ಬರ್ತಿಲ್ಲ. ಒಂದು ನಲ್ಲಿ ಅಷ್ಟಪ್ಪ ನೀರಲ್ಲಿ ಏನು ಮಾಡೋಕ್ಕಾಗುತ್ತೆ ಅಂಥ ಪರಿಸ್ಥಿತಿ ಆಗಿದೆ. ಈ ಬೇಸಿಗೆಯಲ್ಲಿ ಬದುಕು ಉಳಿದ್ರೆ ನಮ್ಮ ಅದೃಷ್ಟ ಅಂತ ಹೇಳ್ಬೋದು. ದೇವ್ರ ದಯದಿಂದ ಗಿಡ ಹೆಂಗೋ ಬದುಕೊಳ್ಳಿ. ಒಂದು 10-10 ನಿಮಿಷ ಅಷ್ಟೇ ಎಲ್ಲ ಬುಡಕ್ಕೂ ಬೀಳುತ್ತೆ. ನಾನು ಅದನ್ನೇ ಹಂಗೆ ಸ್ಟಾರ್ಟ್ ಮಾಡಿದಾಗ ಒಂದು 10 ನಿಮಿಷ ನೀರು ಬರುತ್ತೆ, ಆಮೇಲೆ ಫುಲ್ ಸಣ್ಣ ಆಗೋಗುತ್ತೆ. ಆ ರೀತಿ ಆಗೈತೆ. ನಾವು ಗಂಟೆಗೆ ಒಂದು ಸಲ ಸ್ಟಾರ್ಟ್ ಮಾಡ್ತೀವಿ, ಆನ್ ಮಾಡ್ತೀವಿ, ಆಫ್ ಮಾಡ್ತೀವಿ, ಆನ್ ಮಾಡ್ತೀವಿ, ಆಫ್ ಮಾಡ್ತೀವಿ, ಹಂಗಾಗೈತೆ. ನಮ್ಮ ಹಸುಗೂ ಕೂಡ ಮೇವೇ ಇಲ್ಲ. ಅದಕ್ಕೆ ಅದನ್ನು ಫುಲ್ಲು ಒಂದೇ ತಾವು ಕಟ್ಟಾಕಿದ್ರೆ ಮೇವೇ ಇರೋದಿಲ್ಲ. ಅದು ಹೊಟ್ಟೆಗೆ ಊಟ ಇಲ್ಲದೇ ಒಂಥರ ಮೂಳೆ ಬಿಟ್ಕೊಂಡಂಗೆ ಕಾಣಿಸ್ತಾ ಇದೆ. ಚೆನ್ನಾಗಿ ಮೇವು ಹಾಕಿದರೆ ಇನ್ನೂ ದೊಡ್ಡಕ್ಕಾಗಿರೋದು. ಸೀಮೆ ಹುಲ್ಲು ನೆಡೋಣ, ಈ ಬೋರಲ್ಲಿ ನೀರಿಲ್ಲ, ಆ ಕಡೆ ಇನ್ನೊಂದು ಬೋರ್ಗೆ ಬಿಟ್ಮೇಲೆ ಅಂತ ಐಡಿಯಾ ಮಾಡಿದೆ. ಅದರಲ್ಲೂ ನೀರಿಲ್ವಲ್ಲ, ಸೀಮೆ ಹುಲ್ಲೆಲ್ಲಿ ನೆಟ್ಟಿ ಇದು ಮಾಡೋದು. ಯಪ್ಪ, ಈ ಹಸು ಕಟ್ಕೊಂಡ್ಮೇಲೆ ಮೇವಿಲ್ಲ ಅಂದರೆ ಇದ್ದುದು ತಲೆ ಕೆಟ್ಟೋಗುತ್ತೆ. ಬೇರೆಯವ್ರ ತೋಟಕ್ಕೆ ಹೋಗಿ ಕುಯ್ಕೊಬರ್ಬೇಕು ಅಂಥ ಪರಿಸ್ಥಿತಿ ಬಂದದೆ. ನನಗೆ ಈ ರೀತಿ ಪ್ರಾಬ್ಲಮ್ ಆಯ್ತದೆ ಅಂತ ನಿಜವಾಗೂ ಗೊತ್ತಿರಲಿಲ್ಲ. ಹಂಗೂ ಹಸು ಮಾರಿಬಿಡೋಣ ಅಂತ ಐಡಿಯಾ ಮಾಡಿದ್ದೆ. ಪಾಪ ಬಂದಿದ್ದರು ಹೇಳಿದ್ದಕ್ಕೆ. ಆಮೇಲೆ ನಮ್ಮ ಮನೇಲಿ ನನ್ನ ಮಗಳು, ಅಮ್ಮ ಬೇಡಮ್ಮ ಅಂತ ಅಂದ್ಬಿಟ್ಟು ಇದು ಮಾಡಿಬಿಟ್ಲು. ಬೆಕ್ಕು ಇದ್ದು ಅವು ಸತ್ತೋದು. ಈ ಹಸುನೂ ಮಾರಿಬಿಟ್ರೆ ಬೇಜಾರಾಯ್ತದಮ್ಮ, ಇರಲಿ ಬೇಡ ಕಣಮ್ಮ ಅಂತ ಅಂದರು ನನ್ನ ಮಕ್ಕಳು. ಆಮೇಲೆ ನನಗೂ ಮಾರೋದಕ್ಕೆ ಇಷ್ಟ ಇರಲಿಲ್ಲ. ಇದೊಂದು ಬೇಸಿಗೆ ಕಳ್ಕೊಂಡ್ರೆ ಮಳೆಗಾಲ ಬಂದಮೇಲೆ ಹೆಂಗೋ ಮ್ಯಾನೇಜ್ ಆಗುತ್ತೆ. ಕಳೆ ಮೇಯ್ಕೊಂಡ್ರು ಸಾಕು, ನಮ್ಮ ತೋಟದಲ್ಲಿ ಬೆಳೆಯೋ ಕಳೆನ ಮೇಯ್ಕೊಂಡ್ರು ಸಾಕು ಅಂತ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಹುಲ್ಲು ಕುಯ್ಕೊಂಡು ಬರ್ತೀನಿ ಒಂದೊಂದು ಸಲ ಸಿಕ್ಕಿದಾಗ. ಇಲ್ಲ ಅಂದರೆ ಈ ಥರ ತೋಟದಲ್ಲೇ ಬಿಟ್ಬಿಟ್ಟು ಮೇಯಿಸ್ತೀನಿ 1-2 ಗಂಟೆ ಟೈಮು. ಅದು ಓಡಾಡ್ಕೊಂಡು ತಿಂದ್ಕೊಂಡ್ರೆ ಒನ್ ಅವರ್ 2 ಅವರ್ ಮೇಯಿಸಿದ್ರೆ ಇದಾಗುತ್ತೆ. ಈ ಥರ ಚಿಕ್ಕ ಚಿಕ್ಕ ಬಾಳೆ ಗಿಡ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತಿಂದ್ಕೊಳ್ಳುತ್ತೆ. ಅದಕ್ಕೇನು ಇಷ್ಟ ಅನ್ನೋದು ದೊಡ್ಡದು ಎಳ್ಕೊಂಡು ತಿಂದ್ರೂ ನಾನೇನು ಮಾಡಲ್ಲ. ಅದಕ್ಕೇನು ಇಷ್ಟ ಆಗುತ್ತೋ ಅದು ತಿನ್ನಲಿ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಅದ್ರ ಹಿಂದೆ ಓಡಾಡ್ಕೊಂಡಿರ್ತೀನಿ. ಜಾಸ್ತಿ ಮೇವಿಲ್ಲ, ಎಲ್ಲೋ ಒಂದೊಂದು ಕಡೆ ಇರೋದು. ಸಿಕ್ಕಾಪಟ್ಟೆ ಕಾಂಗ್ರೆಸ್ ಬೆಳೆದಿದೆ. ಕಾಂಗ್ರೆಸ್ಸಿಗೆ ಮಾತ್ರ ಯಾವ ನೀರು ಬೇಡ, ಏನೂ ಬೇಡ, ಅದು ಚೆನ್ನಾಗಿ ಬೆಳೆಯುತ್ತೆ. ಆದರೆ ನಾವು ಹಾಕೋ ಬೆಳೆಗೆ ಮಾತ್ರ ನೀರು ಬೇಕು, ಆರೈಕೆ ಬೇಕು, ಆದರೂ ಬೆಳೆಯೋದಿಲ್ಲ. ಎಂಥ ಸನ್ನಿವೇಶ ನೋಡಿ. ಏನೂ ಮಾಡಿಲ್ಲ ಈ ಕಾಂಗ್ರೆಸ್ಗೆ. ಹನಿ ನೀರಾವರಿ ಪೈಪ್ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ತೇವಾಗುತ್ತಲ್ಲ, ಅಲ್ಲಿ ಏಕ ಬೆಳೆದಿದೆ. ಆಮೇಲೆ ಬೇರೆದು ಸತ್ತೆ ಇತ್ತು, ಅದೊಂದು ಮುಕ್ಕಾಲು ಭಾಗ ಕ್ಲೀನ್ ಮಾಡಿದೆ, ಇನ್ನೊಂದು ಕಾಲು ಭಾಗ ಉಳ್ಕೊಂಡೈತೆ, ಒಂದು ನಾಲ್ಕೈದು ಪಟ ಅದೊಂದು ಸ್ವಲ್ಪ ಕ್ಲೀನ್ ಮಾಡಬೇಕು. ಇವೆಲ್ಲ ಪ್ರಾಬ್ಲಮ್ ಜೊತೆಗೆ ಈ ಲೈನ್ ಬೇರೆ ಟಚ್ಚಾಗಿ ಅಡಿಕೆ ಸಸಿ ಸುಟ್ಟೋಗ್ತಾವೆ. ಅದನ್ನು ಅದಕ್ಕೆ ಕಂಪ್ಲೇಂಟ್ ಕೊಟ್ಟು ಕೊಟ್ಟು ಸಾಕಾಯಿತು. ಬಂದು ಅವರು ಚೇಂಜ್ ಮಾಡಿಲ್ಲ. ನಾವು ಮಾಡ್ಸೋಕ್ಕೆ ನೋಡಿದ್ರೆ 40,000 50,000 ಕೇಳ್ತಾರೆ. ನಾವು ಗುತ್ತಿಗೆ ತಗೊಂಡು ಮಾಡಿಸಿ, ನೀವೇ ಗುತ್ತಿಗೆ ತಗೊಂಡು ಮಾಡಿಸಿ ಅಂತ ಕೇಳ್ತಾವ್ರೆ. ಯಾವ್ದ್ಯಾವ್ದಕ್ಕೆ ಅಂತ ಹಾಕೋದು, ಏನು ಮಾಡೋದು ಪರಿಸ್ಥಿತಿ ಅಂತ ನಿಜವಾಗೂ ತಲೆಗೆಟ್ಟೋಗದೆ. ಯಪ್ಪ, ಎಂಥ ಶತ್ರುಗೂ ಬೇಡಪ್ಪ ಇಂಥ ಪರಿಸ್ಥಿತಿ ಅನ್ನೋ ಮಟ್ಟಕ್ಕಾಗೈತೆ.
ಆದರೂ ಕೆಲವೊಂದು ಸಲ ಬಂದರೆ ಪ್ರಾಬ್ಲಮ್ಗಳು ಒಂದರಿಂದ ಒಂದರಿಂದ ಹಿಂಗೆ ಬರ್ತಾನೇ ಇರ್ತವೆ, ಬಂದಿಲ್ಲ ಅಂದರೆ ಬರೋದೇ ಇಲ್ಲ. ಇವಾಗ ನೀರಿಲ್ಲ ಅನ್ನೋ ಪ್ರಾಬ್ಲಮ್ಮು, ಮತ್ತು ಈ ಕರೆಂಟೊಂದು ಗಿಡ ಎಲ್ಲ ಸುಟ್ಟೋಯ್ತಾವೆ ಅನ್ನೋದೊಂದು ಪ್ರಾಬ್ಲಮ್ಮು, ಬಿಸಿಲು ಜಾಸ್ತಿ, ಯಾವ ಕೆಲಸನೂ ಆಯ್ತಿಲ್ಲ, ಹಸುಗೆ ಮೇವಿಲ್ಲ, ಯಪ್ಪ ಯಾವ್ದ್ಯಾವುದು ಅಂತ ನೋಡೋದು. ನಮ್ಮ ಹಸು ಮೇಯ್ತಾಯಿತ್ತು, ಅದು ಹೆಂಗೆ ಅದ್ರ ಮೇಲೆ ಗರಿ ಬೀಳ್ತೋ ಗೊತ್ತಿಲ್ಲ. ಗರಿ ಹಾಕ್ಕೊಂಡು ಹೆಂಗೆ ಮೇಯ್ತಾ ಅದೇ ಪಾಪ ಉಂಟಿಸ್ತಾ, ಅದು ತಳ್ಳೋದಕ್ಕೆ ಬಾಲದಲ್ಲಿ ಟಚ್ ಮಾಡ್ತಾ ಅದೇ, ಆದರೂ ಬೀಳ್ತಾಯಿಲ್ಲ. ನಾನೇ ತೆಗೆದು ಬಿಡ್ತೀನಿ. ನಮ್ಮ ಕರು ಹಿಡ್ಕೊಂಡು ಬಂದಾಗ ನಮ್ಮ ತೋಟದಲ್ಲಿ ನನ್ನ ಉದ್ದ ಬೆಳೆದಿತ್ತು ಹುಲ್ಲು ಸತ್ತೆ ಎಲ್ಲ ಒಂದು ಗೊಂದು ಕೊಟ್ಟು ಕಟ್ಟಾಕಿದ್ರೆ ಸಾಕು, ಅದ್ರ ಹೊಟ್ಟೆ ತುಂಬ ಮೇಯ್ಕೊಳ್ಳೋದು. ಅಯ್ಯೋ ಇದನ್ನೆಲ್ಲ ಯಾವಾಗ ತಿಂದು ಮುಗಿಸ್ತೀಯ ನೀನು ಅನ್ನುವೆ. ಇವಾಗ ನೋಡಿದ್ರೆ ಇಂಥ ಪರಿಸ್ಥಿತಿ ಬರುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ನಮ್ಮ ಬೋರಲ್ಲಿ ನೀರು ನಿಂತೋಗುತ್ತೆ, ನಮ್ಮ ಹಸುಗೆ ಮೇವು ಕೂಡ ಇರಲ್ಲ ಅಂತ ಕನಸು ಮನಸ್ಸಲ್ಲೂ ನಾನು ನೆನೆಸಿರಲಿಲ್ಲ. ಅಷ್ಟೊಂದು ಬೆಳೆದಿತ್ತು. ಎಲ್ಲರೂ ಯಾಕೆ ಹಿಂಗೆ ಬೆಳೆಸಿದ್ದೀರಿ, ಯಾಕೆ ಹಿಂಗೆ ಬೆಳೆಸಿದ್ದೀರಿ ಅಂತಿದ್ರು. ಹೇಳ್ಬೇಕಂದ್ರೆ ಅದು ಬೆಳೆದಿದ್ದಾಗೆ ಚೆನ್ನಾಗಿತ್ತು ಹೇಳ್ಬೇಕಂದ್ರೆ. ಇವಾಗ ಕಾಲಿಡೋಕ್ಕಾಗಲ್ಲ, ಅಷ್ಟೊಂದು ಬಿಸಿ. ಅದು ಸತ್ತೆ ಎಲ್ಲ ಇದ್ದಿದ್ದಿದ್ರೆ ಇಷ್ಟು ನೆಲ ಕಾವು ಬರ್ತಿರಲಿಲ್ಲ. ನೀರು ಕಡಿಮೆ ಆಗಿದ್ದಿದ್ರು ಗಿಡ ಉಳ್ಕೊತಿದ್ವು. ಇವಾಗ ಸತ್ತೆನೂ ಇಲ್ಲ, ಏನೂ ಇಲ್ಲ, ನೆಲ ಫುಲ್ಲು ಬಿಸಿಲಿಗೆ ಸುಡ್ತಾ ಇರುತ್ತೆ. ಅದ್ರ ಪಕ್ಕ ಗಿಡ ಹೆಂಗಿರ್ತವೆ. ಚೆನ್ನಾಗಿ ಮೇವಿದ್ದಿದ್ರೆ ನಮ್ಮ ಹಸ ಇನ್ನೂ ದೊಡ್ಡಕ್ಕಾಗಿರೋದು. ಪಾಪ ಮೇವಿಲ್ದೇ ಸಣ್ಣಕ್ಕೆ ಕಾಣಿಸ್ತದೆ, ಮೂಳೆ ಎಲ್ಲ ಬಿಟ್ಕೊಂಡಂಗೆ. ಇವಾಗ ಬೆಳಗ್ಗೆನೇ ಇವಾಗ ಹಿಡ್ಕೊಂಡು ಬಂದೆ ಮೇಯ್ಸೋಕ್ಕೆ ಅಂದ್ಬಿಟ್ಟು ಅದಕ್ಕೆ ಎಲ್ಲ ಮೂಳೆ ಬಿಟ್ಕೊಂಡಿರೋ ಥರ ಕಾಣಿಸ್ತದೆ. ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ದುಡ್ಡು ಕೊಟ್ಟು ತಗೊಂಡ್ರೆ ಅಲ್ಲಿಂದ ತರೋದಕ್ಕೆ ಬೇಕು ಯಾರಾದರೂ. ನಮ್ಮ ಮನೇಲಿ ಇರೋದಿಲ್ಲ, ಅದು ಪ್ರಾಬ್ಲಮ್ಮು. ವಾರಕ್ಕೊಂದ್ಸಲ ಕುಯ್ಕೊಬಂದು ಇಟ್ಕೊಳ್ಳೋಣ ಅಂದರೆ ಬಿಸಿಲಿಗೆಲ್ಲ ಬಾಡೋಯ್ತದೆ. ಇವತ್ತು ತಂದಿರೋದು ನಾಳೆಗೆ ಹಾಕೋದಕ್ಕೆ ಎಲ್ಲ ತರಗೆಲೆ ಥರ ಆಗಿರ್ತದೆ. ಆ ರೀತಿ ಇರೋದ್ರಿಂದ ಏನಪ್ಪ ಮಾಡೋದು ಅಂತ ನಿಜವಾಗೂ ಚಿಂತೆ ಆಗ್ಬಿಟ್ಟೈತೆ. ನೀರಾದರೂ ಇದ್ದಿದ್ರೆ ನಮ್ಮ ತೋಟದಲ್ಲೇ ಹಸಿ ಕಳೆ ಬೆಳೆಯೋದ, ನೀರು ಇದ್ದಿದ್ದಿದ್ರೆ ಕಳೆ ಮೇಯ್ಕೊಂಡಿದ್ರೆ ಸಾಕಾಗ್ತಿತ್ತು. ಏನು ಮಾಡೋಕ್ಕಾಗಲ್ಲ, ಈಗ ಒಂದು ಬೇಸಿಗೆ ಕಳೆದ್ರೆ ಸಾಕಪ್ಪ ಅನ್ನಿಸ್ಬಿಟ್ಟೈತೆ. ಬನ್ನಿ, ಇವತ್ತು ಬೆಳಗ್ಗೆ ತಿಂಡಿಗೆ ಏನು ಮಾಡಿದೆ ಅಂತ ತೋರಿಸ್ತೀನಿ. ಇಲ್ಲಿ ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟು ಯಾವುದೇ ಆದರೂ ಪರವಾಗಿಲ್ಲ. ನಾನು ದೋಸೆ ಹಿಟ್ಟಿತ್ತು ಸ್ವಲ್ಪ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇವಾಗ ಎತ್ಕೊಂಡು ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ದೋಸೆ ಅಥವಾ ಇಡ್ಲಿ ತಿಂದು ಬೇಜಾರಾದಾಗ ಸ್ವಲ್ಪ ಹಿಟ್ಟಿದೆ ಅಂದರೆ ಅದಕ್ಕೆ ಸ್ವಲ್ಪ ಸೊಪ್ಪುಗಳು, ತರಕಾರಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಸೇರಿಸಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ತರಕಾರಿ ಸೊಪ್ಪು ಏನೂ ಇರಲಿಲ್ಲ, ಇದ್ದಿದ್ದೇ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇವು ಮೂರೇ ಸೇರಿಸ್ತಾ ಇರೋದು. ಹಸಿರು ಮೆಣಸಿನ್ಕಾಯಿ ಖಾರ ಇರಲಿಲ್ಲ, ಅದಕ್ಕೋಸ್ಕರ ಜಾಸ್ತಿ ಸೇರಿಸ್ತಾ ಇದ್ದೀನಿ. ಆಮೇಲೆ ನಾನು ಜಾಸ್ತಿ ಹಾಕಿದ್ದೀನಿ ಅಂದ್ಬಿಟ್ಟು ಖಾರ ಇರೋ ಮೆಣಸಿನ್ಕಾಯಿ ನೀವು ಹಾಕ್ಬಿಟ್ರೆ ಅದು ತಿನ್ನೋಕ್ಕಾಗಲ್ಲ. ಇದು ಖಾರ ಇರಲಿಲ್ಲ, ಅದಕ್ಕೆ ಅಷ್ಟು ಸೇರಿಸ್ತಾ ಇದ್ದೀನಿ. ಇಷ್ಟು ಮೆಣಸಿನ್ಕಾಯಿ ಸೇರ್ಸೂ ಖಾರನೇ ಇರಲಿಲ್ಲ, ಆ ಥರ ಇತ್ತು. ಮೆಣಸಿನ್ಕಾಯಿ ಒಂದು ಸ್ವಲ್ಪನೂ ಖಾರ ಇರಲಿಲ್ವಲ್ಲ ಅಂದ್ಬಿಟ್ಟು ಜಾಸ್ತಿ ಹಾಕಿದೆ. ಇವಾಗ ಒಂದೆರಡು ಸ್ಪೂನ್ನಷ್ಟು ಉಪ್ಪಿಟ್ಟು ರವೆ, ಮಾಮೂಲಿ ಉಪ್ಪಿಟ್ಟು ರವೆ ಅಥವಾ ಚಿರೋಟಿ ರವೆ ಯಾವುದನ್ನಾದರೂ ಸೇರಿಸಿ ಒಂಥರ ಕ್ರಿಸ್ಪಿಯಾಗಿ ಬರುತ್ತೆ. ಮೇಲೆ ಎಲ್ಲ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ ಈ ರೀತಿ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಇವಾಗ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಒಂದೆರಡು ಸ್ಪೂನ್ ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಟ್ಟು ಆಮೇಲೆ ಚಟ್ನಿಗೆ ರೆಡಿ ಮಾಡಿಕೊಂಡ್ರೆ ಅಷ್ಟು ತನಕ ಈ ಹಿಟ್ಟು ರೆಸ್ಟಲ್ಲಿರ್ತದೆ, ಚೆನ್ನಾಗಿ ಬರುತ್ತೆ ಹಾಕೊಳ್ಳುವಾಗ ಅಂದ್ಬಿಟ್ಟು. ಇವಾಗ ಅದಾಯಿತು. ನಾನಿಲ್ಲಿ ಕಾಯಿಚೂರು ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರ್ಗೆ ಚಟ್ನಿ ಮಾಡ್ಕೊಳ್ಳೋದಕ್ಕೆ. ಸ್ವಲ್ಪ ಹುರ್ಗಡ್ಲೆ, ಒಂದೆರಡು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು 4 ಬೆಳ್ಳುಳ್ಳಿ ಎಸಳು, ಒಂಚೂರು ಹುಣಸೆಹಣ್ಣು, ಉಪ್ಪು ಮತ್ತು ಒಂದೆರಡು ಕಾಳುಮೆಣಸು ಇಷ್ಟನ್ನು ಹಾಕ್ಕೊಂಡು, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಇಷ್ಟನ್ನು ಹಾಕ್ಕೊಂಡು ಚಟ್ನಿ ಮಾಡ್ಕೊತಾ ಇದ್ದೀನಿ. ಯಾವುದೇ ಒಗ್ಗರಣೆ ಕೊಡ್ತಿಲ್ಲ. ಒಗ್ಗರಣೆ ಏನು ಬೇಡ, ಪಡ್ಡು ಜೊತೆಗೆ ಬೆಳಗಿನ ತಿಂಡಿಗೆ ಅಂದರೆ ಯಾವುದೇ ಒಗ್ಗರಣೆ ಏನು ಬೇಡ. ಅಲ್ಲಿದ್ದು ಅಲ್ಲಿಗೆ ಖಾಲಿ ಆಗಲಿ ಅಂತ ಮಾಡ್ಕೊತಾ ಇರೋದು. ಇವಾಗ ಚಟ್ನಿ ರೆಡಿ ಆಯಿತು, ಹಾಗೆ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಪಡ್ಡು ಹಾಕೋದಕ್ಕೆ ಪಡ್ಡು ಕಲ್ಲಿಟ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ ನೋಡಿ, ರವೆ ಹಾಕಿ ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಟಿರೋದಕ್ಕೆ. ಈಗ ಪಡ್ಡು ಕಲ್ಲಿಟ್ಬಿಟ್ಟು ಅದು ಕಾದ್ಮೇಲೆ ಅರ್ಧ ಅರ್ಧ ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಮಾತ್ರ ಎಣ್ಣೆ ಮಾತ್ರ ಜಾಸ್ತಿನೇ ಬೇಕು, ಒಂದು ಅರ್ಧ ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಸ್ಟಾರ್ಟಿಂಗು ಇಟ್ಟಾಗ ಚೆನ್ನಾಗಿ ಕಾದ್ಮೇಲೆ ಕಡಿಮೆ ಉರಿನಲ್ಲೇ ಬೇಯಿಸ್ಕೋಬೇಕು. ಜಾಸ್ತಿ ಉರಿ ಮಾಡೋಕ್ಕೆ ಹೋಗ್ಬೇಡಿ, ಇಲ್ಲಾಂದರೆ ಮೇಲೆಲ್ಲ ಸೀದೋಗೋದು, ಒಳಗೆ ಬೇಯದೇ ಇರೋದು ಆ ರೀತಿ ಆಗಿಬಿಡುತ್ತೆ. ಸುತ್ತ ಹಾಕ್ಕೊಂಡು ಮಧ್ಯದಲ್ಲಿ ಲಾಸ್ಟಲ್ಲಿ ಹಾಕ್ಕೋತಾ ಇದ್ದೀನಿ, ಯಾಕೆಂದರೆ ಮಧ್ಯದಲ್ಲಿ ಬೇಗ ಉರಿ ಹೊಡೆಯುತ್ತಲ್ಲ, ಬೇಗ ಸೀದೋಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಎಲ್ಲ ಹಾಕಾದ್ಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿ ಇಟ್ಬಿಡೋಣ ಒಂದು 5 ನಿಮಿಷ. ಇವಾಗ ತೆಗೆದು ಮತ್ತೆ ಉಲ್ಟ ಮಾಡಿ ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ಎತ್ಕೋಬೇಕು. ನಾನು ಚಾಕ್ನೇ ಯೂಸ್ ಮಾಡ್ತಾಯಿದ್ದೀನಿ, ಸ್ಪೂನು ಆದ್ರೂ ಕೈಗೆ ಈಗ ಈರುಳ್ಳಿ ಎಲ್ಲ ಕಟ್ ಮಾಡಿದ್ದು ಅಲ್ಲೇ ಇತ್ತಲ್ಲ ಅಂತ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೀವು ಸ್ಪೂನ್ ಗೀನ್ ಏನಾದ್ರು ತಗೊಂಡು ಇದು ಮಾಡಿ.
ನಾನು ಅದೇ ಬೇಕು ಇದೇ ಬೇಕು ಅನ್ನಲ್ಲ, ಕೈಗೆ ಏನು ಸಿಕ್ಕುತ್ತೋ ಆ ಥರ ಯೂಸ್ ಮಾಡಿಬಿಡ್ತೀನಿ, ಏನೂ ಅಂದ್ಕೋಬೇಡಿ. ಇವಾಗ ಕರೆಕ್ಟಾಗಿ ಬೆಂದಿದೆ, ಇತ್ತಗೆ ಸೀದು ಇಲ್ಲ, ಇತ್ತಗೆ ಇನ್ನೂ ಆಗಿಲ್ಲ ಅನ್ನುವಂಗೂ ಇಲ್ಲ, ಕರೆಕ್ಟಾಗಿ ಆಗಿದ್ದಾವೆ. ಚೆನ್ನಾಗಿ ಬರುತ್ತೆ. ಯಾವುದೇ ಸೋಡಾ ಹಾಕಿಲ್ಲ ನಾನು, ಆದರೂ ಸಾಫ್ಟಾಗಿತ್ತು. ಬೆಳಗಿನ ತಿಂಡಿಗೆ ಡಿಫ್ರೆಂಟಾಗಿರುತ್ತೆ. ಇಡ್ಲಿ ದೋಸೆ ತಿಂದು ಬೇಜಾರಾದಾಗ ಸ್ವಲ್ಪ ಮಿಕ್ಕಿದೆ ಅಂದಾಗ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತದೆ. ಅದಕ್ಕೆ ಬೇರೆ ಹಿಟ್ಟು ರೆಡಿ ಮಾಡಬೇಕು, ಆ ಥರ ಎಲ್ಲ ತಲೆ ಕೆಡಿಸ್ಕೋಬಾರ್ದು. ಇರೋದ್ರಲ್ಲಿ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಮಾತ್ರ ತಲೆ ಕೆಡ್ಸ್ಕೊಂಡು ಮಾಡಿದ್ರೆ ಅದೇ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಭಾವನೆ. ನಾನು ಹಬ್ಬದ್ದು ವೀಡಿಯೋ ಹಾಕಿದೆ, ಆಮೇಲೆ ಹೊಸ್ದೊಡ್ಕೊಂದು ವೀಡಿಯೋ ಹಾಕಿರಲಿಲ್ಲ. ಅಂದರೆ ನಮ್ಮ ಮನೇಲಿ ಏನೂ ಮಾಡಿರಲಿಲ್ಲ. ಮಟನ್ ಮಾತ್ರ ಅಮ್ಮನ ಮನೆಯಿಂದ ಮಟನ್ ಕೊಟ್ಟಿದ್ದರು, ಅದೊಂದು ಮಟನ್ ಸಾಂಬಾರು ಮಾಡಿ ಅಚ್ಚುಕಟ್ಟಾಗಿ ಊಟ ಮಾಡಿದ್ವಿ ಅಷ್ಟೇ. ಇನ್ನೇನು ಬೇರೆ ಏನೂ ಮಾಡಿರಲಿಲ್ಲ. ಯಾಕೆಂದರೆ ಇವಾಗ ಹಬ್ಬ ಮಾಡಿದ್ವಲ್ವ, ಆವಾಗೇ ಬೇಜಾರಾಗ್ಬಿಟ್ಟಿತ್ತು. ಅದಕ್ಕೆ ಈ ಸಲ ಯುಗಾದಿ ಹಬ್ಬಕ್ಕೆ ಏನೂ ಮಾಡಿರಲಿಲ್ಲ, ಬರೀ ಮಟನ್ ಸಾಂಬಾರು ಮಾಡಿ ಊಟ ಮಾಡಿದ್ವಿ ಅಷ್ಟೇ. ಅದಕ್ಕೆ ಆ ವಿಡಿಯೋ ನಿಮಗೆ ಶೇರ್ ಮಾಡಿಲ್ಲ. ಹಾಗೂ ವಿಡಿಯೋ ಮಾಡೋಣ ಅಂದ್ಕೊಂಡು ಅಯ್ಯೋ ಬೇಡ ಬಿಡು ಅಂದ್ಬಿಟ್ಟು ಬರೀ ಮಟನ್ ಸಾಂಬಾರಲ್ವ ಮಾಡಿರೋದು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ವಿ. ಆ ರೀತಿ ಆಯಿತು. ಎಲ್ಲವನ್ನೂ ಇದೇ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ, ಎಲ್ಲ ಚೆನ್ನಾಗೇ ಬಂತು. ನೀವು ಮಾಡ್ಕೊಂಡು ತಿನ್ನಿ, ಹೇಗಿರುತ್ತೆ ಅಂತ ತಿಳಿಸಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.